ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೇ ನೋಡ್ತಾ ಇದ್ದರೆ, ಅಂದರೆ ಸುಮ್ಮನೆ ಕಣ್ಣಾಯಿಸಿದ್ರೆ ಅದು ನಿಮಗೆ ಉಪಯೋಗ ಆಗಲ್ಲ. ಯಾಕಂದರೆ ಆ ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾವು ಹಾಕಿರೋ ಪ್ರತಿಯೊಂದು ವರದಿಗಳ ವಿಡಿಯೋಗಳು ತಮಗೆ ನೋಟಿಫಿಕೇಷನ್ ಬರ್ತದೆ, ಅಂದರೆ ಎಚ್ಚರಗೊಳಿಸ್ತದೆ. ಆವಾಗ ನೀವು ಯಾವುದೇ ಕೆಲಸದಾಗಿದ್ದರೂ ಸಹಿತ ಆ ಒಂದು ಹಾಕಿರೋ ವರದಿಯ ನೋಟಿಫಿಕೇಷನ್ ಬಂದ ತಕ್ಷಣ ಅದನ್ನು ತಾವು ಗಮನಿಸ್ಬೋದು ಅಂಥೇಳಿ ತಾವು ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಅಂದರೆ ಇನ್ನೊಬ್ಬರಿಗೆ ವಿಶೇಷ ಚೇತನರಿಗೆ ಸಹಾಯ ಮಾಡಬೇಕಾದ್ರೆ ಅಥವಾ ಇದ್ರ ಬಗ್ಗೆ ತಿಳಿದುಕೊಳ್ಬೇಕಾದ್ರೆ ನೀವು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಆಪ್ತರಿಗೆ ಎಲ್ಲರಿಗೂ ಈ ಒಂದು ವರದಿಯ ವಿಡಿಯೋಗಳನ್ನು ಶೇರ್ ಮಾಡೋದ್ರ ಮೂಲಕ ಇನ್ನೊಬ್ಬ ವಿಶೇಷ ಚೇತನರಿಗೆ ಸಹಾಯವಾಗಲು ಸಾಧ್ಯ ಆಗ್ತದೆ. ಅದಕ್ಕೆ ನೀವು ಹೆಚ್ಚು ಹೆಚ್ಚು ಶೇರ್ ಮಾಡಿ ಈ ಒಂದು ಚಾನಲ್ ಇನ್ನೊಬ್ಬರಿಗೆ ಅನೇಕ ವಿಷಯಗಳು ತಿಳಿದುಕೊಳ್ಳಲು ಸಹಾಯ ಮಾಡಬೇಕಂತ ಕೇಳಿಕೊಂಡು, ಇಲಾಖೆ ಯೋಜನೆಗಳಲ್ಲಿ ನಾವು ಈಗಾಗಲೇ 13 ಯೋಜನೆಗಳ ಬಗ್ಗೆ ಅದು DBT ಮೂಲಕ ಸಂದಾಯ ಆಗ್ತಕ್ಕಂಥ ಯೋಜನೆ, ಅವು ಈಗಾಗಲೇ ದಿನಾಂಕ ಮುಂದುವರಿಸಿದ್ರ ಬಗ್ಗೆ ಈಗಾಗಲೇ ಅದು ಮಾಹಿತಿ ಬಂದಿದೆ. ಅದನ್ನು ನಾವು ಖಾತ್ರಿಪಡಿಸಿಕೊಂಡ ಮೇಲೆ ಮತ್ತೊಂದು ವರದಿಯನ್ನು ವಿಡಿಯೋ ಮಾಡ್ತೀವಿ. ಆದರೆ ಇಲಾಖೆಯಲ್ಲಿ ಕೆಲವೊಂದು ಯೋಜನೆಗಳು ಆನ್ಲೈನ್ ಹಾಕದೇ ದೈಹಿಕ ಅಂದ್ರೆ ಬೌದ್ಧಿಕವಾಗಿ ಹೋಗಿ ಅರ್ಜಿ ತಗೊಂಡು ಅದ್ರ ಬಗ್ಗೆ ಇಲಾಖೆಗೆ ಕೊಟ್ಟಾಗ ಕೊಡ್ತಕ್ಕಂಥ ಕೆಲವೊಂದು ಯೋಜನೆಗಳಿವೆ. ಸಾಧನ ಸಲಕರಣೆ ಅಂತಕ್ಕಂಥ ಆ ಯೋಜನೆ ಅಡಿಯಲ್ಲಿ ಬರ್ತದೆ ಈ ಯೋಜನೆ. ಇದು ಆನ್ಲೈನಲ್ಲಿ ಹಾಕೋದೇನಿಲ್ಲ, ಬೇಕಾದ್ರೆ ತಾವು ಏನಾದರೂ ಈ ಇಲಾಖೆಯಲ್ಲಿ ಹೋಗಿ ಅದೊಂದು ನಮೂನೆ ತೊಗೊಂಡು, ಅರ್ಜಿ ನಮೂನೆ ತೊಗೊಂಡು ಅವಕ್ಕೆಲ್ಲ ದಾಖಲಾತಿಗಳು ಲಗತ್ತಿಸಿ ಸ್ಥಳೀಯ ಜಿಲ್ಲಾ ಕಚೇರಿಗೆ ಕೊಡ್ಬೋದು. ಅಥವಾ ತಾಲೂಕು ಪಂಚಾಯತಿಯಲ್ಲಿರ್ತಕ್ಕಂಥ MRWಗಳಿಗೆ, ತಾಲೂಕು ವಿವಿಧ ಉದ್ದೇಶ ಪುನರ್ವಸತಿ ಕಾರ್ಯಕರ್ತರಿಗೂ ಸಹಿತ ಅರ್ಜಿಯನ್ನು ಭರ್ತಿ ಮಾಡಿಕೊಡ್ಬೋದು, ಅದಕ್ಕೆ ಕೇಳಿದ ದಾಖಲಾತಿಗಳು. ಮತ್ತು ಸ್ಥಳೀಯ ಗ್ರಾಮ ಪಂಚಾಯತಿಯಲ್ಲಿ VRW ಅಂತೇಳಿ ಗ್ರಾಮೀಣ ಪುನರ್ವಸತಿ ಯೋಜನೆಯ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾರಲ್ಲ VRWಗಳು, ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾರೆ URWಗಳು, ಅವರಿಗೂ ಸಹಿತ ಈ ಎಲ್ಲ ದಾಖಲಾತಿಗಳು ಹಚ್ಚಿದ ಅರ್ಜಿಯನ್ನು ಅವರಿಗೆ ಕೊಟ್ಟು ರಿಸೀಟ್ ತೊಗೊಳ್ಬೋದು. ಮುಂದಿನ ದಿನ ಅವಕಾಶ ಬಂದಾಗ ಈ ಸಾಧನ ಸಲಕರಣೆಗಳ ಅರ್ಜಿ ಅವಕಾಶ ಯಾವಾಗ ಬರ್ತಂದರೆ, ಇಲ್ಲಿ ಹಲವಾರು ಸಂಸ್ಥೆಗಳು ವಿಶೇಷ ಚೇತನರಿಗೆ ಸಾಧನ ಸಲಕರಣೆಗಳು ಕೊಡ್ತಕ್ಕಂಥ ಕೆಲಸ ಪ್ರತಿ ವರ್ಷ ಮಾಡ್ತಿರ್ತವೆ. ಆ ಒಂದು ಸಂಸ್ಥೆಗಳು ಅರ್ಜಿ ಬೇಕಾದ ಅವಶ್ಯಕತೆ ಬೇಕಾದಾಗ ಈ ನೀವು ಕೊಟ್ಟಿರುವ ಅರ್ಜಿಗಳನ್ನು ಅಲ್ಲಿ ಆ ಸಂಸ್ಥೆಗಳಿಗೆ ಇಲಾಖೆ ಕೊಟ್ಟು ಅವಶ್ಯಕತೆ ಇರತಕ್ಕಂಥ ಸಾಧನ ಸಲಕರಣೆಗಳ ಬಗ್ಗೆ ಅವರಿಗೆ ಪಟ್ಟಿ ಕೊಟ್ಟು ಅಥವಾ ಅವಶ್ಯಕತೆ ಇರತಕ್ಕಂಥ ಅಂಗವಿಕಲರ ಮಾಹಿತಿ ಕೊಟ್ಟು ಇವು ನಿಮಗೆಲ್ಲ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ತಕ್ಕಂಥ ಇದೊಂದು ಯೋಜನೆ, ಸಾಧನ ಸಲಕರಣೆಗಳು ಅಂತಕ್ಕಂಥ ಯೋಜನೆ. ಇಲ್ಲಿ ಅಂಗವಿಕಲರು ದೈನಂದಿನ ಚಟುವಟಿಕೆಗಳಿಗೆ ಅಗತ್ಯವಾಗಿರುವ ತ್ರಿಚಕ್ರ ವಾಹನಗಳು, ಗಾಲಿ ಕುರ್ಚಿ, ವಾಕರ್, ಕಂಕುಳು ದೊಣ್ಣೆ, walking stick, water bed, MR kit, Braille ಗಡಿಯಾರಗಳು, ದೃಷ್ಟಿದೋಷವುಳ್ಳವರು ಉಪಯೋಗಿಸುವ ಬಿಳಿಕೋಲು, ಶ್ರವಣ ಸಾಧನಗಳನ್ನು ಇದು ಎಷ್ಟು ಅಮೌಂಟಲ್ಲಿ ಕೊಡ್ತದಂದ್ರೆ ಕೇವಲ 15,000ಗಳ ಮಿತಿಯೊಳಗೆ ಉಚಿತವಾಗಿ ವಿತರಿಸಲಾಗುವುದು ಈ ಒಂದು ಯೋಜನೆ ಅಡಿಯಲ್ಲಿ. ಅಂತಂದರೆ ಇಲ್ಲಿ ಗಾಲಿ ಕುರ್ಚಿ ಅಂತಕ್ಕಂಥದ್ದೇನು ಬರ್ತಲ್ಲ, ವೀಲ್ ಚೇರು, ಆಮೇಲೆ ತ್ರಿಚಕ್ರ ವಾಹನಗಳು, ಇದು ಪೆಟ್ರೋಲ್ ಗಾಡಿ ಆನ್ಲೈನಲ್ಲಿ ಹಾಕ್ತಾರೆ. ಇಲ್ಲಿ ಕೆಲವೊಂದು ಸಂಘ ಸಂಸ್ಥೆಗಳು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇದನ್ನು ಆ ಒಂದು ಅರ್ಜಿಯನ್ನು ಕಾಯ್ದಿಟ್ಟು ಆವಾಗ ಆ ಸಂಸ್ಥೆಗೆ ಅಥವಾ ಶಾಸಕರು ಆಗಲಿ ಸಂಸದರಾಗಲಿ ಅಂಥ ಸಂದರ್ಭದಲ್ಲಿ ಈ ಒಂದು ಅರ್ಜಿ ಹಾಕಿದಂಥ ಅರ್ಜಿದಾರರ ಮಾಹಿತಿಯನ್ನು ಇಲಾಖೆ ಅವರಿಗೆ ಗಮನಕ್ಕೆ ತರ್ತದೆ. ಆವಾಗ ಈ ಒಂದು ಯೋಜನೆ ಅಳವಡಿಸ್ತದೆ. ಮತ್ತು ಕಂಕಳ ದೊಣ್ಣೆ ಅಂದರೆ ಈ ಸ್ಪೈನಲ್ ಕಾರ್ಡ್ ಆದವರಿಗೆ ಕಂಕಳ ದೊಣ್ಣೆ, ವಾಕಿಂಗ್ ಸ್ಟಿಕ್ಕು, ವಾಟರ್ ಬೆಡ್ಡು ಇದು ಇವರಿಗೂ ಸಹಿತ ಇರ್ತದೆ. MR kit, ಬುದ್ಧಿಮಾಂದ್ಯ ಮಕ್ಕಳಿಗೆ MR kit, Braille ಗಡಿಯಾರಗಳು, ಹೀಗೆ ಹತ್ತು ಹಲವಾರು ಇಲ್ಲಿ ಯೋಜನೆಗಳು ಇಲ್ಲಿ ಒಳಗೊಂಡಿದೆ. ಈ ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೆ ನೀವು ಭೌತಿಕ ಅಂದರೆ ಅರ್ಜಿ ನಮೂನೆ ಸಿಗ್ತದೆ. ಅರ್ಜಿ ನಮೂನೆಯನ್ನು ಪಡೆದು ಇಲಾಖೆಗೆ ಈ ಕೆಳಕಂಡ ಎಲ್ಲ ಹೇಳಿರುವಂಥ ದಾಖಲಾತಿಗಳು, ಬೇಕಾಗಿರುವ ದಾಖಲಾತಿಗಳು ಅದಕ್ಕೆ ಹಚ್ಚಿ ಜಿರಾಕ್ಸ್ ಪ್ರತಿಗಳನ್ನು ಹಚ್ಚಿ ತಾವು ಇಲಾಖೆ ಕೊಟ್ಟಾಗ ಮುಂದೆ ಅವಕಾಶ ಬಂದಾಗ ಈ ಅರ್ಜಿಯ ಪರಿಗಣಿಸಿ ಅವು ನಿಮಗೆ ಕರೆದು ಈ ಒಂದು ಸಾಧನ ಸಲಕರಣೆಗಳು ಕೊಡ್ತಕ್ಕಂಥ ಕೆಲಸ ಇಲಾಖೆ ಮಾಡ್ತಿರ್ತದೆ. ಹಾಗಾಗಿ ಏನೇನು ಅರ್ಜಿಗಳು, ಅರ್ಜಿಯ ಜೊತೆಗೆ ಏನೇನು ದಾಖಲಾತಿಗಳು ಹಚ್ಚಬೇಕು ಅಂತಕ್ಕಂಥ ವಿಚಾರ ಈಗ ಮುಂದೆ ನೋಡೋಣ. ಅರ್ಜಿ ಸಲ್ಲಿಸಲು ಬೇಕಾಗಿರೋ ದಾಖಲಾತಿಗಳು ಏನಂದರೆ ಅಂಗವಿಕಲತೆ ಎರಡು ಭಾವಚಿತ್ರ, ನಿಮ್ಮ ಫೋಟೋ ಬೇಕು, ಮತ್ತು UDID card, ಇದು ಅಂಗವಿಕಲತ ಪ್ರಮಾಣ ಪತ್ರ ತಿಳಿಸೋದು ಅಥವಾ ನಾವು ಅಂಗವಿಕಲರು ಅನ್ನೋದಕ್ಕೆ ಮೂಲ ಆಧಾರ ಏನಂದರೆ UDID card ಅಥವಾ ಅಂಗವಿಕಲತೆ ಪ್ರಮಾಣ ಪತ್ರ ಅಂತಾರೆ. ಇನ್ನು ಮೂರನೇದು ಆಧಾರ್ ಕಾರ್ಡ ಮತ್ತು ಚುನಾವಣೆ ಗುರುತಿನ ಚೀಟಿ, ಎಲೆಕ್ಷನ್ ಕಾರ್ಡ ಇದು ಬೇಕು. ಜೊತೆಗೆ BPL ಅಥವಾ ಆದಾಯ ಪ್ರಮಾಣ ಪತ್ರ, ಅಂದರೆ BPL ಇದ್ದಂದ್ರೆ BPL ಅಥವಾ ಆದಾಯ ಪ್ರಮಾಣ ಪತ್ರ ಕೊಡ್ಬೋದು. ಮತ್ತು ಐದನೇದು ಜಾತಿ ಪ್ರಮಾಣ ಪತ್ರ, ಇನ್ಕಮ್ ಕಾಸ್ಟ್ ಕೊಡೋದ್ರ ಜೊತೆಗೆ ಕಾಸ್ಟ್ ಸರ್ಟಿಫಿಕೇಟ್ ಸತ್ರ ಜಾತಿ ಪ್ರಮಾಣ ಪತ್ರ ಸಹಿತ ಇಲ್ಲಿ ಭಾಳ ಅವಶ್ಯಕತೆ ಆಗಿರ್ತದೆ. ಈ ಒಂದು ದಾಖಲಾತಿಗಳು ಅಂದರೆ ಒಂದನೇದು ಅಂಗವಿಕಲತೆ ಎರಡು ಭಾವಚಿತ್ರ ಮತ್ತು UDID card, Aadhaar card ಮತ್ತು ಚುನಾವಣೆ ಗುರುತಿನ ಚೀಟಿ, ನಾಲ್ಕನೇದು BPL ಅಥವಾ ಆದಾಯ ಪ್ರಮಾಣ ಪತ್ರ, ಇನ್ನು ಜಾತಿ ಪ್ರಮಾಣ ಪತ್ರ. ಈ ದಾಖಲಾತಿಗಳ ಲಗತ್ತಿಸಿ ಅರ್ಜಿ ಸಲ್ಲಿಸಿದರೆ ಅವಕಾಶ ಬಂದಾಗ ಈ ಸಾಧನ ಸಲಕರಣೆಗಳೆಲ್ಲ ನಿಮಗೆ ಕೊಡ್ತಕ್ಕಂಥ ಕೆಲಸ ಇಲಾಖೆ ಮಾಡ್ತದೆ. ಹಾಗಾಗಿ ಈ ಒಂದು ಯೋಜನೆಯ ಮಾಹಿತಿಯನ್ನು ತಮಗೆ ನಮ್ಮ ಚಾನಲ್ ಮೂಲಕ, ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಹೆಚ್ಚಿನ ಮಾಹಿತಿಗಾಗಿ ತಮಗೇನಾದರೂ ಬೇಕಾದರೆ ಸ್ಥಳೀಯ ಜಿಲ್ಲಾ ಮಟ್ಟದ ಕಚೇರಿಗೆ ಭೇಟಿ ಕೊಟ್ಟು ಕೊಡ್ಬೋದು. ಅಂದರೆ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಕಚೇರಿಗೆ ಕೊಡ್ಬೋದು, ಅಲ್ಲಿ ಸಹಾಯವಾಣಿ ಭೇಟಿ ಮಾಡ್ಬೋದು. ಅಥವಾ ಇನ್ನೂ ಸಮೀಪದಲ್ಲಿರ್ತಕ್ಕಂಥ, ಅಂದರೆ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರನ್ನು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ನಗರದಲ್ಲಿ ವಾಸ ಮಾಡ್ತಕ್ಕಂಥ ಅಂಗವಿಕಲರಿಗೆ ನಗರ ಪುನರ್ವಸತಿ ಕಾರ್ಯಕರ್ತರಂತ ಕೆಲಸ ಮಾಡ್ತಾರೆ URW, ಇವ್ರಿಗೆ ಭೇಟಿ ಆಗ್ಬೋದು. ಇವರೆಲ್ಲ ಬಿಟ್ಟು ಮತ್ತೆ ಹೆಚ್ಚಿನ ಅಧಿಕಾರಿಯಾಗಿರ್ತಾರೆ MRW ಅಂತೇಳಿ, ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ತಾಲೂಕು ಕಚೇರಿಯಲ್ಲಿ ಕೆಲಸ ಮಾಡ್ತಾರಲ್ಲ, ಅವರನ್ನು ಭೇಟಿಯಾಗಿ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು ಅಂತೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.